ಸಭಾ ಸೆಪ್ಟೆಂಬರ್ನಲ್ಲಿ ಮಾಡ್ತೀವಿ, ಪ್ರೊಬಬ್ಲಿ ಟೆಂಟೇಟಿವ್ಲಿ ಸೆಪ್ಟೆಂಬರು. ಆಗಸ್ಟ್ನಲ್ಲಿ ಈಗ ಸೆಷನ್ ನಡೀತದೆ. ಅದಕ್ಕಿಂತ ಮುಂಚೆವಾಗಿ ನಾವು ಭಾಳಷ್ಟು ಪ್ರಸ್ತಾವನೆಗಳನ್ನು ಸಲ್ಲಿಸಬೇಕಾಗಿದೆ. ಯಾಕಂದರೆ ಸಂಪುಟ ಸಭೆಯಲ್ಲಿ ಅಂದಮೇಲೆ ಸೀದಾ ಹೋಗಿ ನಾವು ನಮ್ಮ ಸಬ್ಜೆಕ್ಟ್ಸನ್ನು ಇಡೋಕ್ಕಾಗೋದಿಲ್ಲ. ಈಗ ಆ ಸಬ್ ಸಬ್ಜೆಕ್ಟ್ಸ್ಗಳನ್ನೆಲ್ಲ ಕೂಡ ನಾನು ಕೂಡ ಕ್ರೋಢೀಕರಿಸ್ತಾ ಇದ್ದೀನಿ. ಎಲ್ಲ ಶಾಸಕರಿಗೂ ಕೂಡ ನಾನು ಅದು ಪಡ್ಕೋತಾ ಇದ್ದೀನಿ. ಪಡ್ಕೊಂಡು ವಿಷಯಗಳನ್ನ ನಾವು ಇಲಾಖೆಗೆ ಇದು ಮಾಡಿಸಿ ಅಲ್ಲಿ ಅದನ್ನು ಅಪ್ರೂವಲ್ ಪಡ್ಕೊಂಡು ಅಟ್ಲೀಸ್ಟ್ ಕನಿಷ್ಠ ಒಂದು ಏನಾದರೂ ಒಂದು ಪ್ರೊಸೆಸ್ನಲ್ಲಿ ಒಂದು ದಿವಸ ಅದು ಇರಬೇಕಾಗ್ತದೆ. ಆ ಕೆಲಸವನ್ನು ಇವತ್ತು ದಿವಸ ಕೂಡ ಈಗಾಗಲೇ ನಾನು ಪ್ರಾರಂಭ ಮಾಡಿದ್ದೀನಿ. ಎಲ್ಲ ಶಾಸಕರು ಕೂಡ ಅವ್ರಿಗೂ ಮಾತಾಡಿದ್ದೀನಿ. ಮೊನ್ನೆ ಭೇಟಿ ಆಗೋರಿದ್ವಿ. ಆ ಸಂದರ್ಭದಲ್ಲಿ ಬೇರೆ ಒಂದು ಯಾವುದೋ ಕಾರಣಕ್ಕೆ ಅದನ್ನು ಅದನ್ನು ಕ್ಯಾನ್ಸಲ್ ಮಾಡಬೇಕಾಯಿತು. ಈಗ ಮತ್ತೆ ಶೀಘ್ರದಲ್ಲಿ ಎಲ್ಲರೂ ಕೂಡ ಚರ್ಚಿಸಿ ಅವರೆಲ್ಲರ ಇದನ್ನು ತೆಗೆದುಕೊಂಡು ಸೆಪ್ಟೆಂಬರ್ ತಿಂಗಳು ಏನ್ರಿ, ತಪ್ಪಿದರೆ ಅಕ್ಟೋಬರು, ಸೆಪ್ಟೆಂಬರ್ನಲ್ಲೇ ಆಗಲಿಕ್ಕೆ ಮುಖ್ಯ ಸಾಧ್ಯ ಆದಷ್ಟು ಮಟ್ಟಿಗೆ ಸೂಕ್ತ ಆಗ್ತದೆ ಅಂತ ಹೇಳಿ. ಹೀಗಾಗಿ ಇಲ್ಲಿಯ ಜನರ ಜ್ವಲಂತ ಸಮಸ್ಯೆಗಳು ಮತ್ತು ಇಲ್ಲಿ ಸಂಪುಟ ಸಭೆ ಆದರೆ ಅದು ಉತ್ತರ ಕರ್ನಾಟಕದ, ಅದರ ವಿಶೇಷವಾಗಿ ಬಾಂಬೆ ಕರ್ನಾಟಕದ ಸಭೆ ಆಗ್ತದೆ, ಅದು ಕಿತ್ತೂರು ಕರ್ನಾಟಕದ. ಅದಾಗಿಯೂ ಕೂಡ ನಮ್ಮ ಜಿಲ್ಲೆಗೆ ಹೆಚ್ಚಿನ ಒಂದು ಒತ್ತು ಸಿಗಬೇಕು ಅಂಥೇಳಿ ನಾನು ಆ ಸಂದರ್ಭದಲ್ಲಿ ಯಾವಾಗ ನಿಮ್ಮ ಮಲೆ ಮಹದೇಶ್ವರದಲ್ಲಿ ಇವತ್ತು ನಿಮ್ಮ ಸಂಪುಟ ಸಭೆ ನಡೀತು, ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡೆ ವಿಜಯಪುರ ಜಿಲ್ಲೆಯಲ್ಲೂ ಆಗಬೇಕು ಅಂಥೇಳಿ. ಈ ಮಧ್ಯೆ ಮತ್ತೆ ಹೋದ ಸಲ ಇವತ್ತು ನಂದಿ ಹಿಲ್ನಲ್ಲಿ ಕೂಡ ಆಯಿತು. ಈಗ ಸೆಪ್ಟೆಂಬರ್ನಲ್ಲಿ ಇಲ್ಲಿನೂ ಕೂಡ ನಡೀತದೆ. ಸಾಧ್ಯ ಆದಷ್ಟು ಆ ಸಂಪುಟ ಸಭೆ ಆದರೆ ಇಲ್ಲಿ ಒಂದು ವಿಜಯಪುರ ಜಿಲ್ಲೆಗೆ ಒಂದು ಗೌರವ ಬರ್ತದೆ ಮತ್ತು ಇಲ್ಲಿ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಲಿಕ್ಕೆ ನಮಗೆ ಕೆಲವೊಂದು ಪ್ರೊಜೆಕ್ಟ್ಸನ್ನು ನಾವು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಆಗ್ತದೆ.
ಸರ್, ಆದಾಯ ತೆರಿಗೆ ಇಲಾಖೆಯಿಂದ ಈ ಗ್ರ ಇವ್ರಿಗೆ ಸರ್, ಈ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ನೋಟಿಸ್ಗಳು ಬರ್ತಾ ಇದ್ದಾರೆ ಸರ್. ವಿಜಯೇಂದ್ರ ಒಂದು ಕಡೆಗೆ ಏನು ಹೇಳ್ತಾರೆ ಸರ್, ಕಾಂಗ್ರೆಸ್ನವರು ಗ್ಯಾರಂಟಿ ಯೋಜನೆಗಳನ್ನು ಆದಾಯ ತೆರಿಗೆ ಮೂಲಕ ನೋಟಿಸ್ ಕೊಡಿಸಿ ವಸೂಲಿ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ, ಅದನ್ನ ತಂದು ಇದಕ್ಕೆ ಟ್ಯಾಗ್ ಮಾಡ್ತಾ ಇದ್ದಾರೆ ಸರ್.
ವಿಜೇಂದ್ರಗೆ ಕನಿಷ್ಠ ಒಂದು ಸಾಮಾನ್ಯ ಜ್ಞಾನ ಇಲ್ವಾ? I T department ಯಾರಿಗೆ ಬರ್ತದೆ? ರಾಜ್ಯ ಸರ್ಕಾರಕ್ಕೆ ಇರ್ತದೆ. ನೀವೇ ಹೇಳ್ಬಿಡಿ, I T department ರಾಜ್ಯ ಸರ್ಕಾರಕ್ಕೆ ಇರ್ತದೆ. ಇಷ್ಟು ಸಾಮಾನ್ಯ ಜ್ಞಾನ ಇಲ್ಲ ಅದಕ್ಕೆ. I T department ಕೇಂದ್ರ ಸರ್ಕಾರದ ಇರ್ತದೆ, ನೋಟಿಸ್ ಕೊಡೋರು ಕೇಂದ್ರ ಸರ್ಕಾರ. ಅದು ನಮಗೆ I T department ನಮಗೆ ರಾಜ್ಯಕ್ಕೆ ಕೇಳಿದರೆ
ರಾಜ್ಯ ಸರ್ಕಾರ ನೋಟಿಸ್ ಕೊಡಿಸ್ತಾ ಇದೆ ಆದಾಯ ತೆರಿಗೆ ಆ, ರಾಜ್ಯದಲ್ಲಿರ್ತಕ್ಕಂಥ ಕಚೇರಿಗಳ ಮೂಲಕ ಅಂತ ಹೇಳ್ತಾರೆ, ಅಧಿಕಾರಿಗಳ ಮೂಲಕ.
ಅಲ್ರಿ. ಐ ನೀವೇ ಹೇಳ್ಬಿಡಿ, I T ಯಾರಿಗೆ ಬರ್ತದೆ ಅಂತ ಹೇಳ್ಬಿಡಿ. I T ರಾಜ್ಯ ಸರ್ಕಾರ ಬರ್ತದ? C B I, E D, I T ಯಾರ ಕಡೆ ಬರ್ತದೆ? ಕೇಂದ್ರ ಸರ್ಕಾರ ಕಡೆ ಬರ್ತದಲ್ಲ. ದುರುಪಯೋಗನೂ ಅವರೇ ಮಾಡ್ಕೋತಿದಾರಲ್ಲ.
ಹಿಂಗೆ ಯಾಕೆ ಹೇಳಿದ್ರೆ
ಅಂದ್ರೆ ಅವ್ರಿಗೆ I T ಯಾರು ಡಿಪ ಬಹುಶಃ ಗೊತ್ತಿಲ್ಲ ಅವ್ರಿಗೆ. ಹೇಳ್ಬಿಡಿ, I T ಕೇಂದ್ರ ಸರ್ಕಾರಕ್ಕೆ ಬರ್ತದೆ, ಸ್ವಲ್ಪ ಸರಿಯಾಗಿ ತಿಳ್ಕೊಂಡು ಮಾತಾಡೋದು ಬರ್ರಿ.
ಸರ್ ಸರ್
ಸುಳ್ಳು ಹೇಳೋದ್ರಾಗೂ ಒಂದು ಮಿತಿ ಇರ್ತದೆ. ಅದಕ್ಕೆ ಸುಳ್ಳು ಹೇಳಾಗೂ ಸ್ವಲ್ಪ ನಂಬುವಂಥ ಸುಳ್ಳು ಹೇಳ್ರಿ. I T department ಅಂತ ಹೇಳಿದ್ರೆ ತಪ್ಪಾಗ್ತದೆ ಅದು.
ಸರ್ ಈಗ ಆಲ್ಮಟ್ಟಿ ಬಹುತೇಕ ಭರ್ತಿ ಆಗಿದೆ, ಜನಕ್ಕೆ ಬಾಗಿನ ಅರ್ಪಿಸೋದು ಮತ್ತೆ ಕೃಷ್ಣ ಆರತಿ ಬಗ್ಗೆನೂ ಒಂದು ಪ್ರಸ್ತಾಪ ಇತ್ತು, ಅದರದ್ದು
ಮತ್ತೆ ಮತ್ತೆ
ಕೃಷ್ಣಾರತಿ ಬಗ್ಗೆ
ಏನು?
ಅದನ್ನು ಕೂಡ ಮಾಡುವಂಥದ್ದು. ಮತ್ತು ಮೊನ್ನೆ ಸಂಪುಟ ಸಭೆಯಲ್ಲಿ ಮೊನ್ನೆ ಸಂಪುಟ ಸಭೆಯಲ್ಲಿ ನಾವು ಹಿಂದೆ ಬೆಳಗಾವಿ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಎಲ್ಲ ಈ ಮುಳುಗಡೆ ಸಂತ್ರಸ್ತರೆಲ್ಲರೂ ಬಂದಿದ್ದರು, ಜನಪ್ರತಿನಿಧಿಗಳು ಎಲ್ಲ ನಾವು ಸಭೆ ಮಾಡಿದ್ದೀವಿ. ಮೊನ್ನೆ ಸಂಪುಟನಲ್ಲಿ ಆ ಸಭೆಯನ್ನು ಒಂದು ನಿರ್ಣಯವನ್ನು ಮಾಡಿದ್ದೀವಿ. ಇವತ್ತು ಏನು ಬೇಡಿಕೆ ಆಗಿತ್ತು ಫೈವ್ ಟ್ವೆಂಟಿ ಫೋರ್ ಫೋರ್ವರೆಗೆ ಸಂ ಒಂದೇ ಹಂತದಲ್ಲಿ ಇವತ್ತು ದಿವಸ ಏಕರೂಪದ ಪರಿಹಾರ ಕೊಡಬೇಕು, ಅದನ್ನು ಭಾಗಶಃ ಮಾಡಬಾರ್ದು. Five twenty one five twenty three ಹಿಂದೆ ನಿರ್ಣಯ ಆಗಿತ್ತಲ್ಲ, ಆ ಥರ ಆಗಬಾರ್ದು. ಮತ್ತು ಕನ್ಸೆಂಟ್ ಆಧಾರತ ಒಂದು ಕೆಲವೊಂದು ಪ್ರಸ್ತಾವನೆಗಳನ್ನು ಕಳಿಸಿದರು. ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಎಚ್ ಕೆ ಪಾಟೀಲ್ರಿಗೆ, ತಿಮ್ಮಾಪುರವ್ರಿಗೆ, ನನಗೆ, ಶಿವಾನಂದ ಪಾಟೀಲ್ರಿಗೆ, ನೀವೆಲ್ಲರ ಜೊತೆ ನೀವು ಮಾತಾಡಿಕೊಂಡು ಏನು ಅವರ ತಲೆಯಲ್ಲಿ ಇವತ್ತೊಂದು ದಿವಸ ಪರಿಹಾರ. ಯಾಕಂದರೆ ಅವರು ನಾ ಲಾಸ್ಟ್ ಟೈಮು ಐವತ್ತು ಹೇಳ್ತಿದ್ರು, ನಲ್ವತ್ತು ಹೇಳ್ತಾಯಿದ್ರು. ಅವರು ಏನಾದರೂ ಒಂದು ಇದು ಮಾಡಿ ಅದು ಒಂದು ಹತ್ತಿರ ಇದು ಮಾಡಿಸಿ, ಬಹುಶಃ ನನಗೆ ಆಶೆ ಇದೆ ಇವತ್ತು ಒಂದು ಏಕರೂಪದ ಒಂದು ಪರಿಹಾರವನ್ನು ಒಂದೇ ಎಲ್ಲ ಒಂದೇ ಹಂತಕ್ಕೆ ಫೈವ್ ಟ್ವೆಂಟಿ ಫೋರ್ವರೆಗೆ ಪ್ರಪ್ರಥಮ ಹಂತದಲ್ಲಿ ಎಲ್ಲ ಮುಳುಗಡೆ ಆಗುವಂಥ ರೈತರಿಗೆ, ಅಂದರೆ ಎಪ್ಪತ್ತು ಸಾವಿರ ಎಕರೆ ಬರ್ತಲ್ಲ ಅವ್ರಿಗೆ ಕೊಡ್ತೀವಿ. ಎರಡನೇ ಹಂತದಲ್ಲಿ ಇವತ್ತು ದಿವಸ ನಮ್ಮ ಏನು ಈ ಸ್ಥಳಾಂತರ ಆಗ್ತಾರೆ, ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಏನಿದಾವಲ್ಲ, ಪುನರ್ವಸತಿ ಕೇಂದ್ರಗಳಿಗೆ ಇದು ಮಾಡ್ತದೆ. ಮೂರನೇ ಹಂತದಲ್ಲಿ ಇವತ್ತು ದಿವಸ ಈಗಾಗಲೇ ಭಾಳಷ್ಟು ಕೆಲಸಗಳು, ಸ್ಥಾವರಗಳ ಕೆಲಸ, ಮೇನ್ ಕೆನಾಲ್ ಕೆಲಸ ಆಗಿದೆ. ಇನ್ನು ಲ್ಯಾಟ್ರಲ್ಸು, ಎಫ್ ಐ ಸೀಸು ಇವೆಲ್ಲನೂ ಕೂಡ ಇದೆ. ಅದು ಒಂದು ಹತ್ತು ಸಾವಿರ ಕೋಟಿವರೆಗೆ ಆಗ್ಬೋದು. ಅದನ್ನು ಮೂರನೇ ಹಂತದಲ್ಲಿ ಇವತ್ತು ದಿವಸ ನಾವು ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತೀವಿ. ಯಾಕಂದರೆ ಇನ್ನೂ ನೋಟಿಫಿಕೇಷನ್ ಆಗಬೇಕು, ಫೈವ್ ಟ್ವೆಂಟಿ ಫೋರ್ ಆಗಬೇಕು, ಹಿಂಗೆಲ್ಲ ಇದೆ. ಹೀಗಾಗಿ ಒಂದು ಈ ಕೃಷ್ಣಾ ಮೂರನೇ ಹಂತನೂ ಕೂಡ ಏನು ಭೂ ಪರಿಹಾರ ಮತ್ತು ಭೂ ಪರಿಹಾರ ಆಗಿಬಿಟ್ರೆ ಮುಂದೆ ಅದು ಉಳಿದಿದ್ದೆಲ್ಲನೂ ಕೂಡ ಭಾಳ ಸರಳ ಆಗ್ತದೆ. ನೀರ ಸಂಗ್ರಹಣೆ ಮಾಡಲಿಕ್ಕೆ ನಾವು ಏನು ನೂರ ಮೂವತ್ತು ಟಿ ಎಮ್ ಸಿ ಶೇಖರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲೂ ಕೂಡ ಭಾಳ ಸಕಾರಾತ್ಮಕವಾಗಿ ನಮ್ಮ ಮುಖ್ಯಮಂತ್ರಿಗಳು ಮೊನ್ನೆ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಿದೆ, ನಿರ್ಣಯಗಳಾಗಿದ್ದಾವೆ. Thank you.
sir, ಗಂಗಾರತಿ ಮಾದರಿಯಲ್ಲಿ ಕೃಷ್ಣಾರತಿ ಸರ್.
ಅಲ್ಲ, ನ್ಯಾಯಾಧೀಕರಣ ಅವಧಿ ವಿಸ್ತರಣೆ ಮಾಡಿದ್ದಾರೆ.
ಮಾಡೋಣಂತೆ ನಾವು. ನ್ಯಾಯಾಧಿಕರಣ ವಿಸ್ತರಣೆ, ಅವಧಿ ವಿಸ್ತರಣೆ ಅದು ನಮಗೆ ಸಂಬಂಧಿಸಿದಲ್ಲ. ಯಾಕಂದರೆ ಈಗಾಗಲೇ ಹಿಂದೆ ನಮ್ಮ ಈ ವಿಷಯ ಬಂದಾಗ ನಾರಿಮನ್ ಅವರು ಸ್ಪಷ್ಟ ಹೇಳಿದರು. ನನಗೆ ನನ್ನ ತಿಳಿದ ಪ್ರಕಾರ ಈಗ ಸೆಕ್ಷನ್ ಏಯ್ಟಿ ಅಂತದ ಅಂದರೆ of the reorganisation act section eighty ಪ್ರಕಾರ ಇವತ್ತೊಂದು it is between two successive state, ಅಂದರೆ ಆ ಎರಡು ರಾಜ್ಯಗಳು. ಉದಾಹರಣೆಗೆ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ನಮ್ಮ ನಾರಿಮನ್ ಅವರು ಹೇಳಿದರು ಕೋರ್ಟ್ನಲ್ಲಿ, ಅವ್ರ ಕೋರ್ಟಿಗೆ ಸರಳ ರೀತಿಯಿಂದ ಹೇಳ್ತೀನಿ ಅಂತ ಹೇಳಿದರು. ಏನಂದರೆ, ನನ್ನ ಮನೆ ಇದೆ, ನನ್ನ ಪಕ್ಕದಾಗ ಒಬ್ಬ ನನ್ನ ಮನೆ ಇದೆ, ಆ ಪಕ್ಕದ ಮನೆಯಲ್ಲಿ ಇಬ್ಬರು ಅಣ್ಣ ತಮ್ಮರಿದ್ದಾರೆ, ಅವರು ಬೇರೆ ಆಗಿದ್ದಾರೆ ಈಗ, ಅಂದ್ರೆ ಆಂಧ್ರ ಮತ್ತು ತೆಲಂಗಾಣ ಆಗಿದ್ದಾರೆ. ಹೀಗಾಗಿ ಬೇರೆ ಆದ್ಮೇಲೆ ಪಾಲ ಯಾರು ತೊಗೋಬೇಕು? ಅವರಲ್ಲೇ ತೊಗೋಬೇಕಲ್ಲ. ಅವ್ರು ನಮ್ಮ ಪಕ್ಕದ ಮನ್ಯಾಗ ಪ ಇದು ಪರಿಹಾರ ಕೇಳ್ತಾ ಇದ್ದಾರೆ, ಅವ್ರಾಗೇನು ಅಲೋಕೇಶನ್ ಆಗಿದೆಯಲ್ಲ ಅದ್ರಾಗ ನೀವು ಏನು ಬೇಕಾದ್ ಮಾಡ್ಕೊಳ್ಳಿ, ನಮ್ಮ ರಾಜ್ಯಕ್ಕೆ ಸಂಬಂಧ ಇಲ್ಲ ಅಂತೇಳಿ. ಕ್ಲಾರಿಟಿ ಆಯಿತಾ?
ಅಲ್ಲ, ಅದಾಯಿತು. ಬಟ್ ವಿಸ್ತರಣೆ ಮಾಡಿರೋದ್ರಿಂದ ಕರ್ನಾಟಕ ಅನ್ಯಾಯ ಆಗಿದೆಯಾ?
ನಮಗೆ ಯಾಕೆ ಸಂಬಂಧ ಇದೆ ನೋಡಿ?
ಮೊನ್ನೆ ರಾಜ್ಯ ಸರ್ಕಾರನೇ ಅಭಿಪ್ರಾಯ,
ಬಡ ವಿಸ್ತರಣೆ ಆಗಿದೆ, ಅವ್ರ ಸ್ಟೇ ಅವ್ರಿಗೆ ನಿರ್ಣಯ ಆಗ್ತದೆ. ಟ್ರಿಬ್ಯುನಲ್ ವಿಸ್ತರಣೆ ಆಗಿದ್ದರ ಸಲುವಾಗಿ, ಅವರಿಬ್ಬರ ನೀರಿನ ಹಂಚಿಕೆ ಸಲುವಾಗಿ
ಬಟ್ ಅದರಿಂದ ನಮಗೆ ಅನ್ಯಾಯ.
ಅದು ನಮಗೇನು ಸಂಬಂಧ ಬರೋದಿಲ್ಲ. It is matter section I think eighty of the act says it is a matter between two successive states. Who are the successive states?
Andhra and Telangana. ಅದನ್ನು ನಮಗೆ ಸಂಬಂಧಿಸಿದಿಲ್ಲ. ಆದರೆ ಅವರು ಕೇಳಿದರು, ಅವ್ರು ಕೇಳಿಲ್ಲ ಅಂತಾರ ಅರ್ಧ. ಅವರು ಕೇಳಿದರು ಮತ್ತೊಮ್ಮೆ ರೀಓಪನ್ ಆಗಬೇಕು, ಮತ್ತೆ ಪ್ರಾರಂಭ ಮಾಡಬೇಕು, ಹೊಸದಾಗಿ ಎಲ್ಲವನ್ನು ಕೂಡ ಮಾಡಬೇಕು ಅಂಥೇಳಿ. ಅದಕ್ಕೆ ನಾವು ಒಪ್ಪಲಿಲ್ಲ. ಆ ಪಕ್ಕ ನಿರ್ಣಯನೂ ಕೂಡ ಆಯಿತು. ಆಮೇಲೆ ಮತ್ತೆ ಆ ನಿರ್ಣಯ ಆದಮೇಲೆ ಮತ್ತೊಂದು ರಾಜ್ಯನೂ ಕೂಡ ಅವತ್ತಿನ ದಿವಸ ಹೋಗಿತ್ತು. ಅದು ಏನಾಗಿತ್ತು ನನಗೆ ಗೊತ್ತಿಲ್ಲ ಇವತ್ತಿನ ದಿವಸ. ಆದರೆ ಒಂದು ಸ್ಪಷ್ಟ, ಇದು ಅವ್ರಿಗೆ ಸಂಬಂಧಿಸಿದುದು ಆಂಧ್ರ ತೆಲಂಗಾಣ ಅವ್ರಾಗಂಥ ಹಂಚಿಕೆ ಏನಿದೆಲ್ಲ, ಹಂಚಿಕೆ ಅವ್ರು ಏನು ಬೇಕಾದ್ ಮಾಡ್ಕೊಳ್ಳಿ, ಅದು ಕೋರ್ಟ್ ಏನು ಚೇಂಜ್ ಮಾಡ್ತದೆ ಅವ್ರು ಬೇಕಾದ್ ಮಾಡ್ಕೊಳ್ಳಿ, ನಮಗೆ ಸಂಬಂಧಿಸಿದ ನಮಗೆ ಹಂಚಿಕೆ ಆಗಿದ್ದ ನೀರ ನೀರು ಅದು ಅಂತಿಮ. ಆದರೆ ನಾವು ಈಗ ಕೋರ್ಟ್ನಲ್ಲೆಲ್ಲ ಮ್ಯಾಟರ್ ಇದ್ರೆ ನೋಟಿಫಿಕೇಶನ್ ಆಗಬೇಕು ನಮಗೀಗ. ನೋಟಿಫಿಕೇಶನ್ ಆಗಬೇಕು. ನೋಟಿಫಿಕೇಶನ್ ಆದಮೇಲೆ ಭೂ ಅದ್ರ ಜೊತೆಗೆ ಭೂ ಸ್ವಾಧೀನ ಆಗಬೇಕು, ಪುನರ್ವಸತಿ ಆಗಬೇಕು. ಮಾಡಿ ಇವತ್ತು ದಿವಸ ನಾವು ಐನೂರ ಇಪ್ಪತ್ನಾಲ್ಕಕ್ಕೆ ಗೇಟನ್ನು ಇನ್ಕ್ರೀಸ್ ಮಾಡಿ ನೂರ ಮೂವತ್ತು ಟಿ ನೂರು ಟಿ ಎಮ್ ಸಿನ ಶೇಖರಣೆ ಮಾಡಿ ನೂರ ಮೂವತ್ತು ಟಿ ಎಮ್ ಸಿಯನ್ನು ಬಳಸ್ಕೊಂಡ್ರೆ ಸರ್ಕ್ಯುಲೇಷನ್ ಬರ್ತದೆ. ನೂರ ಮೂವತ್ತು ಟಿ ಎಮ್ ಸಿಯನ್ನು ಬಳಸ್ಕೊಳ್ಳುವಂಥದ್ದು.
ಸರ್, ಬಾಗಿನ ಮತ್ತು ಕೃಷ್ಣ ಅರ್ಪಣೆ ಬಗ್ಗೆ, ಕೃಷ್ಣ ಆರತಿ ಬಗ್ಗೆ.
ಎರಡು ಬಾಗಿನ ಬಗ್ಗೆನೂ ಕೂಡ ಮುಖ್ಯಮಂತ್ರಿಗಳಿಗೆ ನಾವು ನಾನು ಹೇ ನಾನು ಹೇಳ್ತೇನೆ ಸೋಮವಾರ. ಮತ್ತು ಕೃಷ್ಣ ಆರತಿ ಬಗ್ಗೆನೂ ಕೂಡ ಡಿ ಕೆ ಶಿವಕುಮಾರ್ ಅವ್ರಿಗೆ ನಾನು ಮಾತಾಡ್ತೇನೆ. ಇವತ್ತು ಅದು ಎರಡೂರಲ್ಲಿ ಏನು ಸಮಸ್ಯೆ ಇಲ್ಲ, ಎರಡನ್ನೂ ಕೂಡ ಮಾಡ್ಸೋಣ ಅಂತ
ಭೂ ಸ್ವಾಧೀನ ವಿಷಯ ಸರ್, ಭೂ ಸ್ವಾಧೀನ ವಿಷಯ.
ಹೇಳಿದ್ನಲ್ರಿ. ಮತ್ತೆ.